ಓಕೆ, ಈಗ ವೇಣು ಈ ಫ್ಲೋರು ಮೇಲಿಂದೆಲ್ಲ ಗುಡಿಸ್ಕೊಂಬಂದ.
ಫುಲ್ಲು ಸೊಂಟ ನೋವು ಬಂದ್ಬಿಡುತ್ತೆ. 2 ದಿನಕ್ಕೊಂದ್ಸತಿ ನಾವು ಮಾಡೋದಲ್ಲ.
ಸೊ ನೀಟಾಗಿ ಗುಡಿಸ್ಬೇಕು ಅಲ್ಲ. ಈಗ ನೆಕ್ಸ್ಟು ನಾನು ಫ್ಯಾನ್ ಎಲ್ಲ ಒರ್ಸ್ಕೊಬೇಕು, ಆಗ ವೇಣು ತೋರಿಸ್ತಾನೆ. ಇದೇನಿದು?
ಅದೇ ಕೈ ತೊಳೆಯೋದು.
ಹಾಂ ಹಾಂ, ಡಿಶ್ ವಾಷರ್.
ಇವೆಲ್ಲ ಒಗೆಯೋ ಬಟ್ಟೆಗಳು. ತವಾ.
ಸೊ ಮೊನ್ನೆ ಹೋಗಿ ಇದು ತಂದಿದ್ನಲ್ಲ ಡಿಮಾರ್ಟಲ್ಲಿ, ಇದು ಹಾಕ್ಬಿಡೋಣ.
ಹಾಂ, ಹಾಕಿ. ಫಸ್ಟ್ ಫ್ಯಾನ್ ಒರೆಸ್ಬಿಡು, ಅದು ಆಮೇಲೆ ಹಾಕೋಣ.
ಇಷ್ಟು ಫ್ಯಾನ್.
ಈ ಮೂಗು ಮುಚ್ಕೊಳ್ಳೋ ನೀನು, ಡಸ್ಟ್ ಅಲರ್ಜಿ ಆಗುತ್ತೆ ನಿಂಗೆ. ಇಷ್ಟಾದರೆ ಸಾಕು, ಇವತ್ತು ಪಕ್ಕಾ ಒಂದು ಡಸ್ಟ್ ಅಲರ್ಜಿ ಆಗುತ್ತೆ ನೋಡ್ತಾ ಇರಿ. ಈಗ ಹಂಗೆ ಬಿಡ್ಬೇಡ ಅರ್ಜುನ್, ಅಲ್ಲಿ ಧೂಳು ಹತ್ತುತ್ತೆ, ಮತ್ತೆ ನೀನು ಫಸ್ಟಿಂದ ಕ್ಲೀನ್ ಮಾಡಬೇಕಾಗುತ್ತೆ ಮಂಚ ಆಮೇಲೆ.
ಮಂಚನ ಇವಾಗ ಕ್ಲೀನ್ ಮಾಡ್ಬೇಕೆಲ್ಲ.
ಓಕೆ, ಇನ್ನು ನೀನು ಕ್ಲೀನ್ ಮಾಡು. ಈಗ ಡ್ಯಾಡಿ ಬಂತು.
ಬಾ, ಏನು ಗೊತ್ತಾ, ಎರಡು ಏನು ಒಂದು ವಾರಕ್ಕೆ ಧೂಳುಗಳು ಎಲ್ಲಿಂದ ಬರುತ್ತೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಧೂಳಾಗ್ಬಿಡುತ್ತೆ ಫ್ಯಾನ್.
ಈ ಫ್ಯಾನ್ಗೆ ಧೂಳು ಹಿಡಿಯಲ್ಲ ಅಂತ ಇದು ಮಾಡ್ಬಿಟ್ಟು ಕೊಟ್ಟರು, ನೋಡಿದ್ರೆ ಧೂಳು ಹಿಡಿಯುತ್ತೆ ಫ್ಯಾನ್.
ಬೇಡ, ಕೆಳಗಡೆ ಒರ್ಸ್ಕೊಬೇಕು ಮತ್ತೆ, ಗುಡಿಸ್ಬೇಕು ಮತ್ತೆ.
ಏನಕ್ಕೋ
ಹ್ಞೂ, ಮತ್ತೆ ಅಲ್ಲಿ ಧೂಳು ಹಾಗೆ ಆಗುತ್ತೆ ಮತ್ತೆ.
ಸರಿ, ವರ್ಷ ಆಯ್ತು. ಓಕೆ, ಇದು ವರ್ಷ ಆದಮೇಲೆ ಮತ್ತೆ ನೋಡೋಣ ಏನಾಗುತ್ತೆ ಅಂತ. ಓಕೆ, ನಿನ್ನೆ ಲೂಲು ಮಾಲ ತಂದಿದ್ವಲ್ಲ, ನಿನ್ನೆ ಗುರುವಾರ ತಿಂದಿಲ್ಲ, ಅದಕ್ಕೆ ಇವತ್ತು ತಿಂತಾ ಇದ್ದೀವಿ. ಸೊ ಇದು ಏನು ಅರ್ಜಿ ಇದು?
ಇದಿದು ಚಿಕನ್ ಮಯೋನೀಸ್ ಪಫ್.
ಚೆನ್ನಾಗೈತೆ,
ಇದು ನನ್ನ ಪ್ಲೇಟು, ನಾನು ಇದು ತಿಂತಾ ಇದ್ದೀನಿ.
ಚೆನ್ನಾಗೈತೆ. ಮತ್ತು ಇದೊಂದು ಚಿಕನ್ ತಂದಿದ್ವಿ, ಮತ್ತು ಇದೊಂದು ಚಿಕನ್, ಇದೊಂದು ಚಿಕನು, ಇದೊಂದು ಬನ್ನು, ಇದು ಕರಿ ಚಿಕನ್ ಬನ್ನು.
ಇದು ಕರಿ ಚಿಕನ್ ಬನ್,
ಸೊ ಚೆನ್ನಾಗೈತೆ, ತಂದು ಇಟ್ಕೊಂಡು ತಿನ್ಬೋದು.
ನೋಡಿ ಚೆನ್ನಾಗಿದೆ ಅಲ್ಲ ಇದು?
ಇದು ಬನ್ನು ನೋಡೋಣ.
ಅದು ಚೆನ್ನಾಗೈತೆ.
ಚೆನ್ನಾಗೈತೆ. ಓಕೆ, ಇವಾಗ ಸ್ವಲ್ಪ ನನಗೆ ಅರ್ಜುನ್ಗೆ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ, ಮತ್ತಿಕೆರೆಗೆ ಹೋಗಿ ಬರಬೇಕು. ಸ್ವಲ್ಪ ಬ್ಯಾಂಕದು ಕೆಲಸ ಇದೆ, ಅದು ಮುಗಿಸ್ಕೊಂಡು ಬರ್ತೀವಿ. ಆಮೇಲೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ.
ಏನು ಮಾಡ್ಬೇಕಿದೆ
ಏ ಇದ್ರ ಹೆಸರು ಗೊತ್ತಿಲ್ಲ ಏನು ಅಂತ. ಏನು ಇದ್ರ ಹೆಸರು?
ಯಾರಿಗೆ ಅಲ್ಲ ಇದೆ.
ಅದು ಸೋರೆಕಾಯಿ ಅಲ್ವಾ?
ಇರು ಇರು, ಅಯ್ಯೋ, ಹೀರೆಕಾಯಿ.
ಆಯ್ತು, ಹೀರೆಕಾಯಿ. ಹಾಂ,
ಹೆಸರು ಗೊತ್ತಿಲ್ಲ.
ಇದನ್ನ ಕಟ್ ಮಾಡ್ಬೇಕಾ ಇವಾಗ?
ನಾನು ನಿಜವಾಗ್ಲೂ ಅರ್ಜುನ ನನಗೆ ಗೊತ್ತು ಅಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳ್ತಿದ್ದೆ ಸೋರೆಕಾಯಿ ಅಂದ್ಬಿಟ್ಟು.
ಬೇಡ ಬೇಡ, ಹೀರೆಕಾಯಿ ತರಕಾರಿ.
ನನಗಂತೂ ಗೊತ್ತಿಲ್ಲ ಬಿಡು ಈ ತರಕಾರಿ ಬಗ್ಗೆ ಎಲ್ಲ.
ಇದೇನಿದೆ?
ಇದು ಏನು ಇದು?
ಇದೇನು ಹೇಳು ಹೋಗ್ಲಿ, ಏನಂತ ಗೊತ್ತಿಲ್ಲ.
ನುಗ್ಗೆ ಸೊಪ್ಪಿದು,
ಹಾಂ.
ಹಾಂ, ನುಗ್ಗೆ ಸೊಪ್ಪು ಇದು, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಹಾಂ, ಇನ್ನೇನು?
ಚಾಕು ಕೊಡು, ಚಾಕು.
ಅದು ಮ್ಯಾಂಗೋ ಸೊಪ್ಪು.
ಒಂದು ಪಾತ್ರೆ ಕೊಡು, ಪಾತ್ರೆ ಕೊಟ್ಟಡಿ. ಮ್ಯಾಂಗೋ ಸೊಪ್ಪು ನೋಡಿದ್ಯಾ ನೀನು?
ಅದು ಮ್ಯಾಂಗೋ ಸೊಪ್ಪು, ಇದು ರಮೇಶ್ ಸೊಪ್ಪು, ಇದು ಅರ್ಜುನ್ ಸೊಪ್ಪು, ಇದು ಗೀತಾ ಸೊಪ್ಪು.
ನಮ್ಮ ಡ್ಯಾಡಿಗೆ ಪಾಪ ಫುಲ್ ಅಲ್ಲೋ ಬಂದ್ಬಿಟ್ಟಿತ್ತು.
ಹ್ಞೂ.
ಇವಾಗ ಫುಲ್ ಎಲ್ಲ ಕ್ಲಿಯರ್, ಫುಲ್ ಜಿಂಚಕ್ ಜಿಂಚಕ್.
ಚಾಕು ಬೇಡ ಬಿಡು, ಒಂದು ಪಾತ್ರೆ ಕೊಡು.
ಪಾತ್ರೆ ಪಾತ್ರೆ
ಮೇಲ್ಗಡೆ ಹಾಕು.
ಹೇ
ರಮಿ, ಸೊಪ್ಪು ಹಾಕಕ್ಕೆ ಕೊಡು ರಮಿ.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್. ಅಬ್ಬಾ,
ಕವರ್ ಹಾಕ್ಬಿಡು, ನಾಳೆ ಮಾಡೋದು.
ನೀನು ಕೊಡು, ಆಯ್ತು.
ಬೇಡಡಿ, ನೀನು ಕೊಟ್ಟಡಿ.
ನೀನು ಕೊಡು ಸುಮ್ಮನೆ.
ಏನಮ್ಮ?
ಕವರೇ ಕೊಡು, ಕವರು.
ನೋಡಿದ್ರ ನಮ್ಮ ಅಮ್ಮ ಡ್ಯಾಡಿ ಜಗಳ?
ಅಲ್ಲೇ ಐತೆ ನೋಡು ಕವರು.
ಹ್ಞೂ, ಅವ್ರದ್ದಿಬ್ರದ್ದು
ಎಲ್ಲಿ?
ಕೊಡ ಅರ್ಜುನ.
ಜಗಳ ಮುಗಿಯದ ಜಗಳ ಅವ್ರಿಬ್ರದ್ದು.
ಆ ಕವರ್ ಕೊಡು.
ಇಟ್ಕೊಳ್ಳಮ್ಮ, ಹಿಡಿಯಮ್ಮ. ನಮ್ದೊಂದು ಅಳಿಲ್ ಸೇವೆ
ಮಾಡಮ್ಮ.
ಏನ್ರಿ ಸರ್?
ಬೇಡ, ನಮ್ದೊಂದು ಅಳಿಲ್ ಸೇವೆ.
ನೀನು ಮಾಡಪ್ಪ ಅಳಿಲ್ ಸೇವೆ, ನಿಂದು ಇತ್ತಿದ್ದೆ ಯಾವಾಗಲೂ.
ನನಗೇನೋ ಈ ಥರ ಆಸೆ.
ನಿನ್ನ ಹೆಂಡ್ತಿ ಬಂದಾಗ ನೀನು ಹಂಗೆ ಮಾಡು.
ಮಾಡ್ತಾನೆ.
ಅಯ್ಯ ಮಾಡ್ತೀನಿ, ಹೆಂಡ್ತಿಗೆ ಹೆಲ್ಪ್ ಮಾಡ್ಬೇಕು ಕಣಮ್ಮ.
ಹ್ಞೂ, ಯಾಕೆ ಮಾಡಲ್ಲ?
ಯಾಕೆ ನಿನಗೆ ಡ್ಯಾಡಿ ಮಾಡಲ್ವಾ?
ಅದೇ ಮತ್ತೆ, ಅದೇ
ಹಾಂ,
ಮತ್ತೆ ಹಂಗಾರೆ ಬಂದು ಮಾಡ್ಬಿಡು.
ನೋಡಿ, ಚರಿಗೆ ಇಲ್ಲಿ ಊಟ ಹಾಕಿದ್ರೆ ತಿಂದೇ ಇಲ್ಲ ಕಳ್ಳನ ಮಗ ಅವನು.
ಎಲ್ಲ
ಯಾವ ಥರ ಬಿಡಿಸ್ತಾ ಇದೆಯಾ?
ಏನು ಸಮಾಚಾರ, ಹೆಂಗಿದೆ ಅಲ್ಲಿ ನೋವು?
ಅಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ, ಬರುತ್ತೆ ಹೋಗುತ್ತೆ.
ಹ್ಞೂ,
ಅದು ಒಂದು ಸ್ವಲ್ಪ ಫಿಲಪ್ ಮಾಡಿಸ್ಬೇಕು, ಫಿಲಪ್ ಮಾಡಿಸೋ ಸರಿ.
ಏಯ್, ನೀಟಾಗಿ ಬಿಡಿಸು.
ಏ ನಿನ್ನೆಂಗೆ
ಫಿಲಪ್ಪ. ಓಹ್, ಜೋಡಿಸ್ಬಿಟ್ಟ.
ಇದು
ಇನ್ನು ಜೋಡಿಸ್ಬೇಕು ಸ್ವಲ್ಪ
ಹ್ಞೂ, ನಾನು ನೀಟಾಗಿ ಜೋಡಿಸ್ಬೇಕು.
ಎಲ್ಲ ಒರೆಸಿದೆ, ಎಲ್ಲ ಕ್ಲೀನ್ ಮಾಡಿ ಒರೆಸಿದ್ದೆ.
ಸೊ ಇದೆಲ್ಲ ನೀಟಾಗಿ ಜೋಡಿಸೋದು ಸ್ವಲ್ಪ, ಇದೆಲ್ಲ ನೀಟಾಗಿ ಜೋಡಿಸಿದ್ದಾರೆ.
ಗಲೀಜಿತ್ತು ಅಷ್ಟೊಂದು,
ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಮೊನ್ನೆ ಹೇಳಿದ್ವಿ
ಹ್ಞೂ ಹ್ಞೂ
ನಮ್ಮಮ್ಮ ಕಷ್ಟಪಟ್ಟು ಮನೆ ಕಟ್ಸಿದ್ರು ಅಂತ, ಆಯ್ತಾ?
ಇರು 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 ಒಂದು ನಿಮಿಷ. ಏನು ಗೊತ್ತಾ ಡ್ಯಾಡಿ, ನಿನಗೆ ಅಮ್ಮಂಗೆ ಕಷ್ಟಪಟ್ಟು ಆ ಅಮ್ಮ ಆ ಮನೆ ಕಟ್ಸ್ತು ಅಂತೆಲ್ಲ ಹೇಳಿದ್ವಲ್ಲ, ನಿನಗೇನಾದ್ರು ಬೇಜಾರಾಯ್ತಾ?
ನಿನಗೆ ಬೇಜಾರಾಯ್ತಾ ಅದು?
ಹಂಗೇನು ಬೇಜಾರಿಲ್ಲ, ನಾನು ಖುಷಿ ಅಲ್ವಾ, ನಮ್ಮ ಮನೆ ಅಲ್ವಾ, ಸ್ವಂತ ಮನೆ.
ಅಲ್ಲ, ನೀ ಅಂದ್ರೆ ಆಕ್ಚುಲಿ ನಾವ್ ಏನಂತ ಹೇಳಿದ್ ಗೊತ್ತಾ,
ಅಲ್ಲ, ಹೆಂಡ್ತಿ.
ನಮ್ಮ ಡ್ಯಾಡಿ ಕಷ್ಟಪಡ್ಲೇ ಇಲ್ಲ.
ಈಗ ಕಷ್ಟಪಟ್ಟು ಅವಳೇ ಈಗ ಕಷ್ಟಪಟ್ಟು ಅವಳೇ ಮಾಡಿರೋದು ಮನೆ.
ಅಲ್ಲ ಇರಡಿ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಇರು.
ಜೊತೆಯಲ್ಲಿ ನಾವು ನಿಂತ್ಕೊಂಡಿದ್ದೀವಿ ಅಷ್ಟೇ.
ಅಲ್ಲ ಒಂದು ನಿಮಿಷ ಇರು. ಏನು ಗೊತ್ತಾ, ಸೊ ನಾವು ನಮ್ಮ ಡ್ಯಾಡಿನ ಅಯ್ಯೋ ಯಪ್ಪ ಯಾವ ಥರ ಎಲ್ಲ ಕಮೆಂಟ್
ಏನಾದರೂ ಅವಳು ಕಷ್ಟ ಜಾಸ್ತಿ ಮಾಡಿರೋದು ಅವಳು.
ಅಲ್ಲ ಕೆಳಗಡೆ ತುಳಿಬೇಕು, ನಮ್ಮ ಡ್ಯಾಡಿನ ಇದು ಮಾಡಬೇಕು, ಅವ್ರಿಗೆ ಬೇಜಾರಾಗ್ತಿದೆ.
ಮಾಡಿದ್ವಿ ಅಂದರೆ, ಆ ಥರ ಎಲ್ಲ. ಅಮ್ಮ ಏನಂತ ಕಮೆಂಟ್ ಮಾಡೋರು ಗೊತ್ತಾ, ನಿಮ್ಮ ಡ್ಯಾಡಿಗೆ ಬೇಕು ಬೇಕು ಅಂತಾನೆ ನೀವು ಹಿಂಗೆ ಅವಮಾನ ಮಾಡೋ ಥರ ಮಾತಾಡ್ತಿದ್ದೀರಾ ಅಂತ ಒಬ್ರು ಮಾಡೋರೆ.
ಎಷ್ಟು ಅದಕ್ಕೆ ಸುಮಾರು ಜನ ಅಂದ್ರೆ ಸುಮಾರು ಜನ ಹೇಳಿದ್ರಿ ಏನಂದ್ರೆ ನಿಮ್ಮ ತಂದೆದು ಹೇಳಿ ಅವರು ಖುಷಿ ಪಡ್ತಾರೆ, ಬರೀ ನಿಮ್ಮ ತಾಯಿದು ಹೇಳ್ತೀರಾ ಅಂತ.
ಏ
ಓಕೆ, ಅದನ್ನು ಅಕ್ಸೆಪ್ಟೆಡ್, ಅದು ಅಕ್ಸೆಪ್ಟೆಡ್, ಓಕೆ ಆಯ್ತು ಇರು, ಅಲ್ಲ ಒಂದು ನಿಮಿಷ ಇರು.
ಆ್ಯಕ್ಚುಲಿ ಅವತ್ತು ಅದು ಅಲ್ಲ, ಅವತ್ತು ನಡೆದಿದ್ದೇ ಬೇರೆ. ನಾವು
ಅದು ಓಕೆ ಆಯಿತು. ನಾವು ನಮ್ಮ ಡ್ಯಾಡಿ ಏನು ಮಾಡೇ ಇಲ್ಲ ನಮಗೆ. ಅಲ್ಲಿ ಬಂದಿದ್ದು ಟಾಪಿಕ್ ಏನು ನಮ್ಮ ಅಮ್ಮನ ಬಗ್ಗೆ. ಸೊ ನಮ್ಮ ಅಮ್ಮ
ಈಗ ರಮಿ ಕೇಳಿದ್ರು ಹಂಗೆ ಹೇಳೋದು, ನಿಮ್ಮ ಡ್ಯಾಡಿ ಕೇಳು.
ನಮ್ಮ ಡ್ಯಾಡಿ ಇವಾಗ ನಮ್ಮ ಅಮ್ಮನ್ನ ಹೊಗಳಿದ್ರೆ ನಮ್ಮ ಡ್ಯಾಡಿ ಮುಂದೆ ಅಲ್ಲಿ ರೆಡಿ ಒಂದು ಆಯಿತು ಒಂದು ನಿಮಿಷ, ನಿನ್ನ ಮುಂದೆ ಅಮ್ಮನ್ನ ಹೊಗಳಿದ್ರೆ ನಿನ್ಗೇನಾದ್ರು ಸ್ವಲ್ಪ ಬೇಜಾರಾಗುತ್ತಾ?
ಎಲ್ಲ ಖುಷಿ ಆಗುತ್ತೆ. ನನ್ನ ಹೆಂಡ್ತಿ ನನಗೆ ಹೊಗಳೋದು ನನಗೆ ಯಾಕೆ ಬೇಜಾರು?
ಅಷ್ಟೇ.
ಸೊ ಏನ್ ಗೊತ್ತಾ,
ಹೊಗಳಬೇಕು. ಯಾರು ತಪ್ಪು ತಿಳ್ಕೊಳ್ಕೋಬೇಡಿ.
ಸೊ ಈ
ಏನೋ ಮಾತಾಡಬೇಕು ಮಾತಾಡಿದ್ದಾರೆ ಅಷ್ಟೇ. ಅಂದರೆ ಮಾಡಿ ಕಷ್ಟ ನಾವು ಮಾಡಿದ್ದಾರೆ.
ಡ್ಯಾಡಿ ನೀಟಾಗಿ ಹೇಳಿ ಡ್ಯಾಡಿ, ಏನು
ಅಂದ್ರೆ
ಹೇಳು
ಅಂದರೆ
ಮಾತಾಡ್ಬೇಕು ಅಲ್ಲ.
ಹೇಳ್ಕೊಡ್ತೀನಿ ನೀನು.
ಅವಳು ಕಷ್ಟಪಟ್ಟು ಮಾಡಿದ್ದಾಳೆ, ಅವಳು ಓಡಾಡಿದ್ದಾಳೆ, ನಾವು ಜೊತೆಲಿ ಓಡಾಡಿ ನಾವು ಎಲ್ಲ ಇದು ಮಾಡಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ, ಆಯಿತಾ? ಯಾರೇನು ತಪ್ಪು ತಿಳ್ಕೊಳ್ಕೊಬೇಡಿ, ಹುಡುಗರು ಹಂಗೆ ಮಾತಾಡೋದು ಅಂತ.
ನಾವು ಏನ್ ಅಲ್ಲ, ನಾವು ನಮ್ಮ
ನಾವ್ ಆ್ಯಕ್ಚುಲಿ ತಪ್ಪಾಗಿ ಮಾತಾಡಿದ್ವಾ?
ತಪ್ಪಾಗಿ ಏನು ಮಾತಾಡಿಲ್ಲ. ನಾನು ಹೇಳ್ತಾ ಇಲ್ಲಲ್ಲ, ನನ್ನ ಹೆಂಡ್ತಿನ ಅಲ್ಲ, ನನ್ನ ಹೆಂಡ್ತಿನ ಮಕ್ಕಳು ಕಷ್ಟಪಟ್ಟಿರೋದು ನಮ್ಗೆ ಗೊತ್ತಿರ್ತದೆ.
ತಂದೆನ ಬಿಟ್ಕೊಡ್ತೀವಾ?
ನಾವು ಏನೋ ಜಾಸ್ತಿ ಓಡಾಡೋಕ್ಕಾಗಲಿಲ್ಲ, ಹಂಗೆ ಬಿಟ್ವಿ.
ಅಲ್ಲ, ಏನು ಉದ್ದೇಶಕ್ಕೋಸ್ಕರ ನೀವು ಕೆಲವರು ಅಂದ್ರೆ ಎಲ್ಲರೂ ಅಲ್ಲ, ಎಲ್ಲರೂ ಕೆಲವ್ರು ಹೇಳಿದೀರಾ ಅಂದ್ರೆ ಒಳ್ಳೆ ರೀತಿಲಿ ಹೇಳಿದೀರಾ, ತಂದೆನೂ ಬಗ್ಗೆನೂ ಹೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸಿ.
ನಮ್ಮ ಕೈಲಿ ಯಾವತ್ತ
ಏ ನನ್ನ ಮೇಲೆ ಯಾರಿಗೋ ಹೊಟ್ಟೆ ಕಿಚ್ಚಿರ್ಬೇಕು.
ಅಲ್ಲಮ್ಮ ಇರೋ, ನೆಕ್ಸ್ಟ್ ಬ್ಲಾಗಲ್ಲಿ ತಂದೆ ಬಗ್ಗೆನೂ ತಿಳಿಸಿ.
ಇಲ್ಲ, ನನ್ನ ಮೇಲೆ ನಿಜವಾಗ್ಲೂ ಯಾರಿಗೋ ಹೊಟ್ಟೆ ಕಿಚ್ಚಿರ್ಬೇಕು.
ಅಮ್ಮ ಇದು ಬೇಡ ಅಲ್ವೇನಮ್ಮ?
ಏ ಯಾರೋ ಗೊತ್ತಿರೋರೇ ಕಾಮೆಂಟ್ ಮಾಡಿರೋದು ಆ ಥರ
ಅಮ್ಮ ಇದು ಬೇಡ ಅಲ್ವೇನಮ್ಮ?
ಏ ಚೆನ್ನಾಗಿ
ಬೇಕು.
ಬೇಕಾ? ಏನ್ ಗೊತ್ತಾ, ನಾನೇನೋ ಹೇಳ್ತಿದ್ದೆ, ಕೆಲವರು ಹೌದು ಮಾಡಿದೀರಾ, ಎಲ್ಲಾರು ಆಲ್ಮೋಸ್ಟ್ ಕಮೆಂಟ್ ಮಾಡಿದೀರಾ ಹಂಗೇನೆ, ಬಟ್ ಕೆಲವ್ರು ಹೇಳಿದ್ದೀರಲ್ಲ ಆ ರೀತಿ ಓಕೆ, ಆ ರೀತಿ ಒಂದು ಪಕ್ಷದಲ್ಲಿ ಓಕೆ ಅನ್ಬೋದು. ಅಂದರೆ ನಿಮ್ಮ ತಂದೆ ಬಗ್ಗೆನೂ ನೆಕ್ಸ್ಟು ಇನ್ನೊಬ್ರು ಪಾಪ ತುಂಬ ಒಳ್ಳೇದಾಗಿ ಕಮೆಂಟ್ ಮಾಡಿದರು. ಇವತ್ತು ತಾಯಿ ಬಗ್ಗೆ ಹೇಳಿದ್ದೀರಾ ಒಳ್ಳೇದು, ಇನ್ನು ನೆಕ್ಸ್ಟ್ ನಿಮ್ಮ ತಂದೆ ಬಗ್ಗೆ ತಿಳಿಸಿ, ಆ ಥರ ಮಾಡಿದ್ರು ಓಕೆ. ಈ ಕೆಲವ್ರು ಬಂದು ಯಾವ ಉದ್ದೇಶಕ್ಕೆ ಹಂಗೆ ಕಮೆಂಟ್ ಮಾಡ್ತೀರೋ ಗೊತ್ತಿಲ್ಲ ನೀವುಗಳು.
ಏನಂತ ಮಾಡೋದು
ನಾವು ನಮ್ಮ ತಂದೆ ತಾಯಿನ ಬಿಟ್ಕೊಡ್ತೀವ? ಅವತ್ತು ಬಂದಿದ್ದ ಟಾಪಿಕ್ಕೇ ಏನೋ, ನಾವು ಹೇಳಿದ್ದು ಹೇಳಕ್ ಹೊರಟಿದ್ದ ಟಾಪಿಕ್ಕೇ ಬೇರೆ.
ಅದೇ ಅಲ್ಲ ಬಿಡು, ಇವಾಗ ಬಿಟ್ಟಾಕೋಣ. ಏನು ಗೊತ್ತಾ, ನಮ್ಮ ಡ್ಯಾಡಿನ ತುಳಿಬೇಕು, ನಮ್ಮ ಡ್ಯಾಡಿನ ಕಡಿಮೆ ಮಾಡಬೇಕು, ನಮ್ಮ ಅಮ್ಮನ್ನ ಮೇಲೆ ಹತ್ತಿಸ್ಬೇಕು ಅಂತ ಎಲ್ಲ ನಾವು ಮಾಡಿಲ್ಲ.
ಹುಡುಗರು ಅದೇನೋ ಮಾತಾಡ್ತಾರೆ, ಏನು ಹೇಳೋದು? ಆ ಥರ ಎಲ್ಲ ಮಕ್ಳಿಗೆ ಅವೆಲ್ಲ ಬುದ್ಧಿ ಇಲ್ಲ.
ಸೊ
ನಾವೆಲ್ಲ ಒಂದೇ.
ಅಲ್ಲ, ನಾವು ಒಬ್ರನ್ನೊಬ್ರು ಬಿಟ್ಟು ನಾವೇ ಇರಲ್ಲ.
ನಾವೆಲ್ಲ ಒಂದೇ. ನಮ್ಮ ಡ್ಯಾಡಿನ ಕುಗ್ಸ್ಬೇಕು, ನಮ್ಮ ಅಮ್ಮನ್ನ ಇದು ಮೇಲೆ ಎತ್ತಬೇಕು ಅಂತ ಎಲ್ಲ ನಾವು ಆ ಥರ ಮಾತಾಡಿಲ್ಲ. ಸೊ ನಮ್ಮ ಮನೇಲಿ ಇಬ್ಬರು ಈಕ್ವಲ್ಲೇ, ಇಬ್ಬರು ಈಕ್ವಲ್ ಆಗಿ ಇದು ಮಾಡಿದ್ದಾರೆ. ಬಟ್ ನಮ್ಮ ಡ್ಯಾಡಿಗೆ ಅವತ್ತು ತಿಳಿಸ್ಬೇಕಿತ್ತು ಏನಂದರೆ, ನಮ್ಮ ಹೊಸ ಮನೇಲಿ ನಮ್ಮ ಡ್ಯಾಡಿ ಇರಬೇಕು, ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಕಟ್ಟಿದಾರಲ್ಲ ಆ ಮನೇಲಿ ನೀವು ಇರಬೇಕು ಅಂತ, ಅಲ್ಲ ನಮ್ಮ ಮನೆ ಇರಬೇಕು ಅಂದ್ಬಿಟ್ಟು.
ಅಂದ್ರೆ ಲೋ ಮತ್ತೆ ಅದೇ ನೋಡಿ,
ಸೊ ಅದಕ್ಕೆ ನಾವು ಆ ಥರ ಹೇಳಿದಷ್ಟೇ, ಯಾರು ಬೇಜಾರು ಮಾಡ್ಕೋಬೇಡಿ. ಓಕೆ, ಇನ್ನು ನಾವು ಆಮೇಲೆ ಸಿಗ್ತೀವಿ. ಇನ್ನು ಏನೋ ಅವನು ಇದು ಮಾಡ್ತಾವನೇನೋ, ಸ್ವಲ್ಪ ಆಚೆ ಹೋಗ್ಬೇಕು, ಹೋಗ್ಬಿಟ್ಟು ಆಮೇಲೆ ಬಂದು ಇವತ್ತು ಯಾವುದೊಂದು recipe ತೋರಿಸ್ತೀವಿ.
ಯಾವ್ದೋ ಒಂದಲ್ಲ biryani recipe.
ಬೇಗ ಬರಬೇಕು ನೀವು recipe ತೋರ್ಸಕ್ಕೆ, ಸರ್ವತ್ತಿಗೆ ಬಂದ್ರೆ ಆಗಲ್ಲ.
ಅಮ್ಮಂಗೆ ಏನೋ ಕೂಸಿ ಹೊಡ್ಕೊಂಡು ಹೋಗೋನೆ ಇವನು, ಏನು ಅಂತ ನೋಡೋಣ.
ಅದು ಫ್ರೂಟ್ ಪಂಚು DBC ಎರಡು ಮಿಕ್ಸ್ ಹೊಡೆದು ಹಾಕ್ಬಿಟ್ಟವನೆ.
ತಿನ್ನಮ್ಮ.
ಏ ಬೇಡಪ್ಪ ನಂಗೆ.
ಹಾಂ, ತಿಂದು ನೋಡಮ್ಮ ನೀನು, ತಿನ್ನು. ನೀನು ತಿಂದು ಟೇಸ್ಟ್ ಹೇಳಮ್ಮ. ನಿನ್ನ ಫೇವ್ರೇಟ್ ಅದು.
ಹ್ಞೂ, ಓ ಚೆನ್ನಾಯ್ತಾ? ಹ್ಞೂ, ಮತ್ತೆ ಬೇಡ ಅಂತೆ ಕೊಡು, ನಾನೇ ತಿನ್ಕೊಂತೀನಿ, ಬೇಡ ಅಂದೆ.
ತಗೋ ತಿನ್ನು.
ಸರಿ, ಇವಾಗ ಅರ್ಜುನು ನಮ್ಮ ಮನೆಯಲ್ಲಿ ನಮ್ಮಮ್ಮ biryani recipe ಮಾಡ್ತಾರೆ, ಅದನ್ನು ತೋರಿಸ್ತಾನೆ. ಸೊ ನೋಡಿ ಎಂಜಾಯ್ ಮಾಡಿ, ಮತ್ತೆ ನೀವು ಮಾಡಿ, ಸಕ್ಕತ್ತಾಗಿ ಮಾಡ್ತಾರೆ ನಮ್ಮಮ್ಮ.
biryani ಮಾಡೋದು ತೋರಿಸ್ತಾ ಇದ್ದೀನಿ.
ಹ್ಞೂ
ಆ biryani ಮಾಡೋದಕ್ಕೆ ಇವಾಗ ಇದು ಕಾಯಿ ಹಾಲು biryani ಮಾಡ್ತಾ ಇದ್ದೀನಿ ನಾನು ಇವಾಗ. ಇವತ್ತು
ವಾವ್, ಸೂಪರ್ ಆಗಿರುತ್ತೆ.
ಹ್ಞೂ
ಕಾಯಿ ಹಾಲು biryani ಮಾಡ್ತಾ ಇದ್ದೀನಿ.
ಹ್ಞೂ
ಇವಾಗ ಈರುಳ್ಳಿ ಹುರ್ಕೊತಾ ಇದ್ದೀನಿ, ಎಣ್ಣೆ ಹಾಕ್ಬಿಟ್ಟು ಆಯಿಲ್ ಹಾಕಿದ್ದೀನಿ ಸ್ವಲ್ಪ.
ಈಗ ಈರುಳ್ಳಿ ಹಾಕಂತಿದ್ದಾರೆ ನಮ್ಮಮ್ಮ.
ಈರುಳ್ಳಿ
ಎಷ್ಟಮ್ಮ, ಎಷ್ಟು ಈರುಳ್ಳಿ ಇದು?
ಇದು ಒಂದು ಮೂರು ದೊಡ್ಡ ದೊಡ್ಡದು ಮೂರು ಈರುಳ್ಳಿ.
ಹ್ಞೂ, ಮೂರು ಈರುಳ್ಳಿಲಿ ಇದೆಷ್ಟು ಈರುಳ್ಳಿ ಹಾಕಿದ್ಯಾ ಈಗ?
ಇದು ಒಂದೂವರೆ.
ಒಂದೂವರೆ ಈರುಳ್ಳಿನ ಈ ಥರ ಏನದು
ಇದು ಕೆಂಪಗಾಗೋ ಥರ ಹುರ್ಕೋಬೇಕು, ಆಯಿತಾ?
ಹ್ಞೂ, ಓಕೆ.
ಕೆಂಪಗಾಗೋ ಥರ ಹುರ್ಕೊಂಡು
ಹ್ಞೂ
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಪೇಸ್ಟ್ ಮಾಡಿದ್ದೀನಿ ನಾನು.
ಹ್ಞೂ, ಮನೇಲಿ ಹೋಮ್ ಮೇಡದು.
ಶುಂಠಿ ಬೆಳ್ಳುಳ್ಳಿ ಹಾಂ ಮನೇಲೇ ಮಾಡಿರೋದು.
ಹ್ಞೂ ಹ್ಞೂ
ಹಸಿಮೆಣಸಿನ್ಕಾಯಿ ಇಟ್ಟಿದ್ದೀನಿ ನೋಡಿ. ಈ ಥರ ಕೆಂಪಗಾಗಬೇಕು, ಆ ಥರ ಸಿಹಿಯ ಸ್ವಲ್ಪ ಸಿಹಿಯ ಥರ ಆಗಬೇಕು. ಆ ಥರ ಮಾಡಿಕೊಂಡು ಎತ್ ಮಡಗ್ತೀನಿ.
ಹ್ಞೂ
ಆಮೇಲೆ ಹೇಳ್ತೀನಿ ನಿಮ್ಗೆ ಏನು ಮಾಡಬೇಕು ಅಂತ. ಹಸಿಮೆಣ್ಸಿನ್ಕಾಯಿ ಇದನ್ನು ಈ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕು.
ಹ್ಞೂ ಎಷ್ಟು?
ಇಷ್ಟು
ಹ್ಞೂ, ಅಷ್ಟೂ ಹಾಕ್ಬಿಡು, ಹಾಕ್ಬಿಡು ಮತ್ತೆ.
ಹಾಂ ಹಾಕ್ತೀನಿ. ಇದು ಅದು ಇದು ಸಿಡಿದು ಬಿಡುತ್ತೆ ಅದಕ್ಕೆ.
ಈ ಥರ ಮುರಿದು ಮುರಿದು ಹಾಕೋದಾ?
ಹಾಂ, ಇಲ್ಲಾಂದರೆ ಮಕ್ಕಳಿಗೆ ಸಿಡಿಯುತ್ತೆ.
ನೋಡಿ, ಟಿಪ್ಸ್ ಯಾರು ಗೊತ್ತಿಲ್ಲ, ಟ್ರೈ ಮಾಡಿ. ಸಿಡಿತೈತಲ್ಲಮ್ಮ ಆದ್ರೂ. ಹಾಂ ಅಮ್ಮ, ಸಿಡಿತು ಕಣಮ್ಮ ನನಗೆ.
ಹಾಂ, ಏನೂ ಆಗಲ್ಲ.
ಈಗ ಏನಿದಿದು?
ಇದ್ರ ಜೊತೆ ಒಂದು ಸ್ವಲ್ಪ ಸ್ಟಾರು, ಲವಂಗ, ಚಕ್ಕೆ, ಇದು ಹೋಮ್ ಕಾಳು,
ಹ್ಞೂ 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 ಸೋಂಪು ಕಾಳ.
ಸೋಂಪು, ಹ್ಞೂ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ.
ಹ್ಞೂ,
ಇದಾಯಿತು, ಆಯಿತಾ?
ಆಯಿತಾ?
ಅದಾಯ್ತು ನೋಡಿ. ಕಾಯಿ ರುಬ್ಬಿಟ್ಟು ಹಾಲು ತೆಗಿತಾ ಇದ್ದೀನಿ. ತೆಂಗಿನಕಾಯಿ, ಒಂದು ತೆಂಗಿನಕಾಯಿ.
ಇದಕ್ಕೆ ನೀರು ಹಾಕಿ ರುಬ್ಕೊಂಡಿದ್ಯಲ್ವನಮ್ಮ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಡಿಸಿದ್ನಲ್ಲ, ಅದಕ್ಕೇ ಈ ಮಸಾಲೆ ಹುರ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ಳೋದು.
ಹ್ಞೂ ಹ್ಞೂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು ರುಬ್ಬಕ್ಕೆ. ರುಬ್ಬೋದಕ್ಕೆ ಇದು ಆನಿಯನ್ನು ಇದು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ರುಬ್ಬಕ್ಕೆ ಹಾಕ್ಬೇಕಿದು.
ಇದು ಸ್ವಲ್ಪ ರುಬ್ಬಕ್ಕೆ ಹಾಕ್ಬಿಟ್ಟು ಆಮೇಲೆ ಅದೇನು ಮಾಡಬೇಕು ಅಂತ ಹೇಳ್ತೀನಿ. ಮಸಾಲೆ ಎಲ್ಲ ತೋರಿಸಿದ್ದಾಯಿತು, ಇವಾಗ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಸ್ವಲ್ಪ ತುಪ್ಪ ಹಾಕಬೇಕು, ಜೊತೆಗೆ ಒಂದು ಸ್ವಲ್ಪ ಆಯಿಲು. ಇದಕ್ಕೆ ಒಗ್ಗರಣೆಗೆ ಒಂದೇ ಒಂದು ಚಿಕ್ಕ ಚಿಕ್ಕದು 2 ಚಕ್ಕೆ, ಒಂದು 3 ಲವಂಗ, ಒಂದು 2 ಕಾಳು ಮೆಣಸು, ಮತ್ತು ಕಸ್ತೂರಿ ಮೆಂತ್ಯ, ಪಲಾವ್ ಎಲೆ,
ಮತ್ತೆ ಇದು
ಮತ್ತು ಇದು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇವಾಗ ರುಬ್ಬಿರೋ ಮಸಾಲೆ ಇದೆಯಲ್ಲ ಅದು ಇದಕ್ಕೆ ಹಾಕೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕಿದು. ಇವಾಗ ಚಿಕನ್ ಹಾಕ್ತೀನಿ. ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೆಟೊ 2 ಟೊಮೆಟೊ ಕುಯ್ದಿದ್ರು ಅದು ಹಾಕ್ತಾರೆ. ಇವಾಗ ಚಿಕನ್ ಹಾಕಿದ್ದೀನಿ, ಅದನ್ನ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಬೇಯಲಿ, ಆಮೇಲೆ ಸಿಗ್ತೀನಿ. 2.5 ಗ್ಲಾಸು ಇದರಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಇದರಲ್ಲಿ 5 ಗ್ಲಾಸು ನೀರು, ಇದು ಕಾಯಿ ಹಾಲು ಹಾಕ್ತೀನಿ.
ಹಾಂ,
ಕರೆಕ್ಟಾಗಿ ಒಂದೇ ಒಂದು ಸ್ಪೂನು ಧನಿಯಾ ಹಾಕಬೇಕು, ಧನಿಯಾ ಪೌಡ್ರು. ಕಾಯಲ್ಲಿ ಹಾಕಿದ್ದೀನಿ. ಇವಾಗ ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು ಮುಚ್ಚೋದು. ನೋಡಿ ಕುದೀತಾ ಇದೆ, ಇದಕ್ಕೆ ಅಕ್ಕಿ ಹಾಕೋಣ. ಅಕ್ಕಿ ಹಾಕಾಯಿತು. ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು 2 ವಿಶಿಲ್ ಕೂಗಿಸ್ಬಿಟ್ರೆ ಕಾಯಿ ಅನ್ನ biryani ರೆಡಿ.
ಇದೇನು ಹಾಕ್ತೀನಿ ಅಂದೆ?
ಇದು ಆಮೇಲೆ ಲಾಸ್ಟಲ್ಲಿ ಹಾಕೋದು. ಇದಿದೆಯಲ್ಲ ಆಮೇಲೆ ಲಾಸ್ಟಲ್ಲಿ. ಇದು ಪಾತ್ರೆನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಪಾತ್ರೆಯಲ್ಲಿ ಮಾಡಿದ್ರೆ ಲಾಸ್ಟಲ್ಲಿ ಹಾಕೋಕ್ಕೆ ಸರಿ ಇರುತ್ತೆ. ಇದು ಕುಕ್ಕರಲ್ಲಿ ಮಾಡ್ತಾ ಇರೋದು. ಆಮೇಲೆ ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೆ.
ಸರಿ ಆಯ್ತು. ಈ ಕುಕ್ಕರ್ ಮುಚ್ಚೋದು ಅಷ್ಟೇನಾ?
ಹ್ಞೂ, Biryani ಆಯಿತು, ಇವಾಗ ಓಪನ್ ಮಾಡ್ತಾ ಇದ್ದೀನಿ.
ಈಗ ಓಪನ್ ಮಾಡ್ತಾರೆ.
ಇದರಲ್ಲಿ ಕಲ್ಸೋಕ್ಕಾಗಲ್ಲ, ಅದಕ್ಕೆ ದೊಡ್ಡದು ಪಾತ್ರೆ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ಕಲ್ಸೋಣ ಅಂತ ಮಾಡ್ತಾ ಇದ್ದೀನಿ.
ಓಕೆ, ಈಗ ವೇಣು ಇಲ್ಲೇನೋ ಮೊಸರು ಬಜ್ಜಿ ಮಾಡ್ತಾವನೆ biryani ಗೆ.
ಗಟ್ಟಿ ಮೊಸರು.
ಮೊಸರು ಬಜ್ಜಿಗೆ biryani ಗೆ ಮೊಸರು ಬಜ್ಜಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಅಂದಿದ್ದು ಕೈ ಎತ್ತಲ್ಲ, ನೀನು ಹೋಗ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ ಆ ಕಮೆಂಟ್ ಮಾಡು.
ನನಗಿಷ್ಟ ಮೊಸರು ಬಜ್ಜಿ.
ಓಕೆ, ಇವನು ಇಲ್ಲಿ ಮೊಸರು ಬಜ್ಜಿ ಮಾಡಲಿ, ಅಲ್ಲಿ ಬನ್ನಿ ಅಮ್ಮಂಗೆ ತಿನ್ಬಿಟ್ಟು ಟೇಸ್ಟ್ ಹೇಳಿಸ್ತೀನಿ ಅಮ್ಮನ ಕೈಯಲ್ಲಿ. ಸೊ ಅದ್ರ ಜೊತೆಗೆ biryani ಜೊತೆಗೆ ಚಿಕನ್ ಸಾಂಬಾರು ಕೂಡ ಮಾಡಿದ್ದಾರೆ. ಆ ಕೈ ಸುಟ್ಬಿಡ್ತು. ಚಿಕನ್ ಸಾಂಬಾರು ಕೂಡ ಮಾಡಿದ್ದಾರೆ. ಇವನು ನೋಡಿದ್ರೆ ಇಲ್ಲಿ ಮೊಸರು ಬಜ್ಜಿ ಮಾಡ್ತಾವನೆ. ನೋಡೋಣ ಈಗ ಬನ್ನಿ.
ನೋಡಿ, ಇದು ಈರುಳ್ಳಿ ಇತ್ತಲ್ಲ ಆನಿಯನ್ನು, ಇವಾಗ ಇದಕ್ಕೆ ತಿನ್ಬೇಕಾದ್ರೆ ಹಾಕೊಳ್ಳೋದು ಸ್ವಲ್ಪ.
ಆ ಥರ ನಾವು ಹಾಕೊಳ್ಳಲ್ಲ, ಯಾರಿಗಿಷ್ಟ ಆ ಥರ ಹಾಕೊಂಡು ತಿನ್ಬಹುದು.
ಹಾಕೋಬೋದು. ಮೊಸರು ಬಜ್ಜಿ. ಇದಕ್ಕೆ ಸಾಂಬಾರು.
ಅಮ್ಮ ಬರೀ ಇದು biryani ತಿನ್ ಟೇಸ್ಟ್ ಹೇಳಮ್ಮ.
ತುಂಬ ಚೆನ್ನಾಗಿ.
ಕಾಯಿ ಹಾಲಿನ biryani. ಸೊ ಇದು ಫಸ್ಟ್ ಟೈಮು, ನೀವೆಲ್ಲೂ ನೋಡಿರೋದಿಲ್ಲ, ಕೇಳಿರೋದಿಲ್ಲ. ಸೊ ಇದು ಟ್ರೈ ಮಾಡಿ, ಇದು ನಮ್ಮ ಮನೇಲಿ ಸ್ಪೆಷಲ್ಲು ತುಂಬ. ರೆಡಿ ಹೆಂಗಿದೆ? ಡ್ಯಾಡಿಗೆ ಪಾಪ ಅಲ್ಲಿ ನೋವಾಗಿದೆ, ಸೊ ಅದಕ್ಕೆ ಅವರು ಜಾಸ್ತಿ ತಿನ್ನೋಕೆ ಆಗ್ತಿಲ್ಲ.
ಚೆನ್ನಾಗಿತ್ತು.
ಚೆನ್ನಾಯ್ತಾ? ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಿದ್ವಿ ಡ್ಯಾಡಿಗೆ, ಬಟ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಇನ್ನೂ ಕಮ್ಮಿ ಆಗಿಲ್ವ ಡ್ಯಾಡಿ ಟ್ಯಾಬ್ಲೆಟಲ್ಲಿ?
ಒಂದ್ಸಲಿ ಒಂದೊಂದ್ಸಲಿ ಹಂಗೆ ನೋವು ಬಂದ್ಬಿಡ್ತು.
ಸೊ ನಾಳೆ ಮತ್ತೆ ಹೋಗ್ಬೇಕು ಹಾಸ್ಪಿಟ್ಲಿಗೆ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ ನಿಮಗೆ ಡ್ಯಾಡಿದು.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಗಂಟ bye bye, take care, love you all.